ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome to Manasa Taranga YouTube channel. ನಾನು ನಿಮ್ಮ ದೀಪ್ತಿ ಹಾಸನ್. ಆ್ಯಂಡ್ ಇವತ್ತಿನ ಮಿನಿ ವ್ಲಾಗಲ್ಲಿ ಅಪ್ಪಾಜಿ ಅಮ್ಮ ಇಬ್ರು ಫ್ಯಾಕ್ಟ್ರಿನಲ್ಲಿ ಇದ್ರು. ನೈಟು ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ನನ್ನ ಮಗಳು ಹಾಗೇನೆ ಅಣ್ಣನ ಮಗಳು ಇಬ್ಬರು ಅಲ್ಲಿ ಬಂದು ಫುಲ್ಲು ಕಾಟ್ಲೆ ಕೊಡ್ತಾಯಿದ್ರು. ಏನು ಮಾಡೋಕ್ಕೂ ಬಿಡ್ತಾ ಇರಲಿಲ್ಲ. ಫೈನಲಿ ಇಬ್ರಿಗೂ ಸಾಂಗ್ ಹಾಕ್ಬಿಟ್ಟು ಡ್ಯಾನ್ಸ್ ಮಾಡ್ರಿ ಅಂತ ಅಂದ್ಬಿಟ್ಟು ಬಿಟ್ವಿ. ಅಂದರು ಸ್ವಲ್ಪ ಹೊತ್ತು ಕುಣಿಯೋರು ಮತ್ತು ಓಡೋಗಿ ಅದು ಇದು ಎಳೆಯೋರು. ಎಳ್ಕೊಂಬಂದು ಎಳ್ಕೊಂಬಂದು ಬಿಟ್ಟು ಬಿಟ್ಟು ಡ್ಯಾನ್ಸ್ ಮಾಡ್ರಿ ಅಂತ ಸುಮ್ಮನೆ ಇದು ಮಾಡಿದ್ದಾಯಿತು. ಅದಾದಮೇಲೆ ಸ್ವಲ್ಪ ನೈಟು ಚಪಾತಿ ಹಾಗೆ egg curry ಮಾಡೋಣ ಅಂತ ನಾನು ನಮ್ಮ ಅತ್ತಿಗೆ ಪ್ಲ್ಯಾನ್ ಮಾಡ್ಕೊಂಡ್ವಿ. ಹಾಗೇನೆ ಮಾಡೋಣ ಅಂತ ಹೇಳಿ ಎಲ್ಲದಕ್ಕೂ ನಮ್ಮ ಅತ್ತಿಗೆ ರೆಡಿ ಮಾಡ್ಕೊಳ್ತಾ ಇದ್ರು. ನಾನು ಇವರಿಬ್ರು ನೋಡಿಕೊಂಡು ಇವರಿಬ್ರಿಗೂ ಸಾಂಗ್ ಹಾಕೊಟ್ಟು ಡ್ಯಾನ್ಸ್ ಮಾಡಿ ಅಂತ ಬಿಟ್ಟಿದ್ದೆ. ಅದಾದಮೇಲೆ ಸರಿ ಆಯಿತು ಮಾಡೋಣ, egg curry ಮಾಡೋಣ ಅಂತೇಳಿ ಎಗ್ನೆಲ್ಲ ಮೊಟ್ಟೆನ ಒಂದು ಐದು ಮೊಟ್ಟೆನ ಬೇಯಕ್ಕೆ ಹಾಕಿದ್ರು ಅವರು. ಆಮೇಲೆ ಎಲ್ಲ ಈರುಳ್ಳಿ, ಮೆಣಸಿನ್ಕಾಯಿ ಎಲ್ಲದನ್ನು ರೆಡಿ ಮಾಡ್ಕೊಳ್ತಾ ಇದ್ರು. ಚಪಾತಿ ಹಿಟ್ಟನ್ನು ಸಹ ಅವರೇ ಎಲ್ಲ ಕಲಸಿ ಎಲ್ಲದನ್ನು ರೆಡಿ ಮಾಡ್ಕೊಂಡಿದ್ರು. ಆಮೇಲೆ ನಾನು ಬಂದು ಜಾರಿಗೆ ಈರುಳ್ಳಿ ಹಾಗೇನೆ ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಮತ್ತು ಕಾಳುಮೆಣಸು, ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಎಲ್ಲ ಹಾಕಿ ರುಬ್ಬಿ ಮಸಾಲ ರೆಡಿ ಮಾಡ್ಕೊಂಡ್ವಿ. ಅದಾದಮೇಲೆ ಎಗ್ನೆಲ್ಲ ಬಿಡಿಸಿ ಅದೆಲ್ಲ ಮತ್ತಿನ್ನೊಂದು ಸ್ವಲ್ಪ ಫ್ರೈ ಮಾಡೋಣ ಅದನ್ನು ಅಂತ ಹೇಳಿ ಸ್ವಲ್ಪ ಪ್ಯಾನಿಗೆ ಎಣ್ಣೆ ಹಾಗೆಯೇ ಅರಿಶಿನ ಸ್ವಲ್ಪ ಒಂಚೂರು ಚಿಟಿಕೆ ಅಷ್ಟು ಅರಿಶಿನ, ಹಾಗೇನೆ ಒಂದು ಸ್ವಲ್ಪ ಖಾರದ ಪುಡಿ, ಒಂದು ಸ್ವಲ್ಪ ಉಪ್ಪು ಎಲ್ಲದನ್ನು ಹಾಕ್ಬಿಟ್ಟು ಎಗ್ನ ಅರ್ಧ ಅರ್ಧ ಕಟ್ ಮಾಡಿದ್ವಿ. ಅದನ್ನು ಎರಡು ಸೈಡು ಸ್ವಲ್ಪ ಹಾಗೆ ರೋಸ್ಟ್ ಆಗಲಿ ಅಂತ ಹೇಳಿ ಎಲ್ಲದನ್ನು ಇಟ್ವಿ ಫುಲ್ಲು ರೋಸ್ಟ್ ಆಗೋಕ್ಕೆ. ಎಲ್ಲ ಆಗಿತ್ತು. ಮತ್ತು ಅದನ್ನೆಲ್ಲ ತಿರ್ಗಾ ಮಗ್ಚಾಕಿದ್ವಿ. ಎಲ್ಲದು ಚೆನ್ನಾಗಿ ರೋಸ್ಟ್ ಆಯಿತು. ಎಗ್ಗೆಲ್ಲ ಸೂಪರಾಗಿ ಕಾಣ್ತಾ ಇತ್ತು. ಅದಾದಮೇಲೆ ಇನ್ನೊಂದು ಸೈಡಿಗೆ ಒಂದು ಪಾತ್ರೆ ಇಟ್ಬಿಟ್ಟು ಅದಕ್ಕೆ ಸ್ವಲ್ಪನೇ ಎಣ್ಣೆ ಹಾಕಿ ಒಂದು ಸ್ವಲ್ಪ ಸೋಂಪು ಕಾಳು, ಒಂದು ಸ್ಪೂನಷ್ಟು ಸೋಂಪು ಕಾಳು, ಹಾಗೆಯೇ ಸಣ್ಣದಾಗಿ ಈರುಳ್ಳಿ ಹೆಚ್ಚಿಟ್ಕೊಂಡಿದ್ವಿ, ಅದನ್ನು ಸಹ ಹಾಕಿ ಫ್ರೈ ಮಾಡ್ಕೊಂಡ್ವಿ ಲೈಟಾಗಿ. ಈರುಳ್ಳಿನ ಒಂದು ಸ್ವಲ್ಪ ಸಾಫ್ಟ್ ಆಗಲಿ ಅಂದ್ಬಿಟ್ಟು ಅದಕ್ಕೊಂದು ಸ್ವಲ್ಪ ಉಪ್ಪೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಂಡ್ವಿ. ಆಮೇಲೆ ರುಬ್ಬಿಟ್ಕೊಂಡಿದ್ದಂಥದ್ದು ಗ್ರೀನ್ ಮಸಾಲ ಏನಿತ್ತು ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಂಡ್ವಿ. ಫ್ರೈ ಮಾಡ್ಕೊಂಡಾದ್ಮೇಲೆ ಅದಕ್ಕೆ ಸ್ವಲ್ಪ ಖಾರದ ಪುಡಿ ಹಾಗೇನೆ ಸಾಂಬಾರು ಪುಡಿ ಹಾಕಬೇಕಿತ್ತು. ನಮ್ಮತ್ತಿಗೆ ಬೇಡರಿ ಸಿಕ್ಕಾಪಟ್ಟೆ ಖಾರ ಆಗುತ್ತೆ ಅಂತ ಅಂತ ಇದ್ರು. ಯಾಕೆಂದರೆ ಮೆಣಸಿನ್ಕಾಯಿ ಕಾಳು ಮೆಣಸೆಲ್ಲ ಹಾಕ್ಬಿಟ್ಟಿದ್ವಿ, ಅದ್ರ ಮೇಲೆ ಮತ್ತೆ ಖಾರದ ಪುಡಿ ಎಲ್ಲ ಹಾಕಿದ್ರೆ ಇನ್ನೂ ಜಾಸ್ತಿ ಖಾರ ಆಗುತ್ತೆ ಅಂದರು. ಇಲ್ಲ ಚೆನ್ನಾಗಾಗುತ್ತೆ ಸುಮ್ಮನೆ ಇರಿ ಅಂತ ಅಂದ್ಬಿಟ್ಟು ಸ್ವಲ್ಪ ಸಾಂಬಾರು ಪುಡಿ ಹಾಗೇನೆ ಖಾರದ ಪುಡಿನ ಹಾಕಿ ಅದ್ರ ಮೇಲೆ ಸ್ವಲ್ಪ ಕಸೂರಿ ಮೇಥಿನೂ ಉದುರಿಸಿದ್ರು. ಎಲ್ಲದನ್ನು ಹಾಕ್ಬಿಟ್ಟು ಚೆನ್ನಾಗಿ ಅದು ಎಣ್ಣೆ ಬಿಟ್ಕೊಳ್ಳೋ ತನಕ ಫ್ರೈ ಮಾಡಿಬಿಟ್ಟು ಟೇಸ್ಟ್ ನೋಡಿದ್ವಿ. ಅವ್ರಿಗೆ ಸ್ವಲ್ಪ ಖಾರ ಅನ್ನಿಸ್ತು, ಬಟ್ ನನಗೆ ನಾರ್ಮಲಾಗಿ ಚೆನ್ನಾಗೇ ಇತ್ತು. ಆಮೇಲೆ ಇನ್ನೊಂದು ಸ್ವಲ್ಪ ಅದಕ್ಕೆ ನೀರನ್ನ ಹಾಕ್ಬಿಟ್ಟು ಚೆನ್ನಾಗಿ ಒಳ್ಳೆ ಗ್ರೇವಿ ಥರ ಮಾಡಿ ಆಮೇಲೆ ಮೊಟ್ಟೆ ಫ್ರೈ ಆಗಿತ್ತಲ್ಲ ಅದನ್ನು ಹಾಕ್ಬಿಟ್ಟು ಒಂದು ಸ್ವಲ್ಪ ಅದ್ರ ಮೇಲೆ ಕೊತ್ತಂಬರಿ ಸೊಪ್ಪು ಉದುರಿಸಿದ್ರೆ ಸೂಪರ್ ಆಗಿರೋ egg curry ರೆಡಿಯಾಗಿತ್ತು. ಚೆನ್ನಾಗಿ ಕಾಣ್ತಾನೂ ಇತ್ತು, ಚೆನ್ನಾಗಿ ಟೇಸ್ಟು ಸಹ ಸೂಪರ್ ಆಗಿತ್ತು. ಅದಾದಮೇಲೆ ಅಮ್ಮ ಚಪಾತಿ ಒತ್ಕೊಟ್ರು, ನಮ್ಮ ಅತ್ತಿಗೆ ಬೇಯಿಸಿದ್ರು, ಎಲ್ಲ ಸೇರಿ ಊಟ ಮಾಡಿ ಮನ್ಕೊಂಡ್ವಿ.